ಬೇಸಿಗೆ ಆರಂಭದ ಕಾಲ ದಿನಗಳಲ್ಲಿ ಚಳ್ಳಕೆರೆ ನಗರಕ್ಕೆ ಬಂದು ಹೋಗುವ ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ ಕುಡಿಯುವ ನೀರಿನ ಸೌಲಭ್ಯವನ್ನ ಸರ್ಕಾರಿ ನೌಕರರು ಕಲ್ಪಿಸಿರುವುದು ಸಂತಸದ ವಿಷಯ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ತಾಲೂಕು ಕಚೇರಿ ಮುಂದೆ ನಿರ್ಮಿಸಿದ ಸರ್ಕಾರಿ ನೌಕರರ ಸಂಘದಿಂದ ಕುಡಿಯುವ ನೀರಿನ ಅರವಟ್ಟಿಗೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಸಿಟಿ ವೀರೇಶ್, ಪದಾಧಿಕಾರಿಗಳು, ನೌಕರ ಸಿಬ್ಬಂದಿ ವರ್ಗ ಹಾಗೂ ಹಲವು ಮುಖಂಡರುಗಳು, ಸಾರ್ವಜನಿಕರು ಭಾಗವಹಿಸಿದರು.
ನಾವು ಈಗಾಗಲೇ 13 ವರ್ಷಗಳಿಂದಲೂ ನಾಯಕ ನೌಕರರ ಸಂಘ ಮತ್ತು ನಾಯಕ ನೌಕರರ ಸ್ನೇಹಿತರ ಬಳಗದ ವತಿಯಿಂದ ಉಚಿತ ಕುಡಿಯುವ ನೀರಿನ ಅರವಟ್ಟಿಗೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ ಸರ್. ಇದು ಪ್ರತಿ ಬಾರಿನೂ ಕೂಡ ಬೇಸಿಗೆನಲ್ಲಿ, ಅಂದ್ರೆ ಏಪ್ರಿಲ್ ಮೇ ತಿಂಗಳಲ್ಲಿ 2 ತಿಂಗಳು ನಾವು ತಾಲೂಕು ಕಚೇರಿ ಆವರಣದಲ್ಲಿ ಮಾಡ್ತೇವೆ ಸರ್. ಅಂದ್ರೆ ಎಕ್ಸಾಮಿನೇಷನ್ ಮಕ್ಕಳಿಗೆ ಅನುಕೂಲ ಆಗಲಿ ಮತ್ತು ಸಾರ್ವಜನಿಕರಿಗೂ ಕೂಡ ಕುಡಿಯೋ ನೀರು ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿನಲ್ಲಿ ಇಟ್ಕೊಂಡು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ ಸರ್. ಇದಕ್ಕೆ ನಮ್ಮ ಮಾನ್ಯ ಶಾಸಕರ ಒಂದು ಬೆಂಬಲನೂ ಕೂಡ ಇದೆ. ನಮ್ಮ ಎಲ್ಲ ಸ್ನೇಹಿತರ ಬಳಗದ ಸದಸ್ಯರು ಹಾಗೂ ನಾಯಕ ನೌಕರರ ಎಲ್ಲ ಸದಸ್ಯರು ಕೂಡ ಇದಕ್ಕೆ ತುಂಬಾ ಬೆಂಬಲವನ್ನ ವ್ಯಕ್ತಪಡಿಸ್ತಾರೆ ಸರ್. ಹಾಗಾಗಿ ನಾವು ಈ ಕಾರ್ಯಕ್ರಮವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಇದು 13ನೇ ವರ್ಷ ನಾವು ಕುಡಿಯುವ ನೀರಿನ ಅರವಟ್ಟಿಗೆ. ಈಗ ವರ್ಷ ವರ್ಷಕ್ಕೂ ಈ ವರ್ಷ ಬಿಸಿಲು ಹೆಚ್ಚಿರೋದ್ರಿಂದ ಇಲ್ಲಿ SSLC ಪರೀಕ್ಷೆ ಬರೆಯುವಂಥ ಮಕ್ಕಳಿಗೂ ಹಾಗೂ ಸಾರ್ವಜನಿಕರಿಗೂ, ತಾಲೂಕು ಕಚೇರಿ ಬರುವಂಥ ಎಲ್ಲ ಸಾರ್ವಜನಿಕರಿಗೂ ಹಾಗೂ Challakere ಎಲ್ಲ ನಾಗರಿಕರಿಗೆ ಇದು ಕುಡಿಯುವ ನೀರಿನ ಅರವಟ್ಟಿಗೆಯಿಂದ ತುಂಬಾ ಅನುಕೂಲ ಆಗ್ತದೆ ಅಂತ ನಾವಂತೂ ಭಾವಿಸಿ ಈ 2 ತಿಂಗಳ ಕಾಲ ಸತತವಾಗಿ ನೀರನ್ನು ಕೊಡಬೇಕು ಅಂತೇಳಿ ಎಲ್ಲರೂ ನಿರ್ಧಾರ ಮಾಡಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.